ಬಿಸಿ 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 ಬಜ್ಜಿ ರೆಡಿ ಆಗ್ತಾ ಇದೆ. ಒಂದು ನಂಬಿರೋದು ಹೆಂಗೆ ಗೊತ್ತಾ? ಹಾಳಾಗಿ ದುಡಿಬೇಕು, ಅರ್ಸಾಗಿ ಉಣ್ಬೇಕು. ಸೊ ಯಾವನ್ನೇನು ತಲೆ ಹೊಡ್ಯಾಕತ್ತಿಲ್ಲ, ಕಷ್ಟಪಡಕತ್ತೀವಿ. ಪ್ರೆಸೆಂಟ್ ಇವಾಗ ಪೋಲ್ಸ್ ತಗೊಂತಾ ಇದೀನಿ. ಹೆಣ ಬರ ಅಂದರೆ ಹೆಣ ಬರ ಐತಿ. ಎಲ್ಲರೂ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಹೊಯ್ಕೊಂತಾರೆ. ನಾನು ಅಡ್ವಾನ್ಸ್ 5,000 ಕೊಟ್ಟು ಜನವರಿ 11ನೇ ತಾರೀಕು ವೇಟ್ ಮಾಡಿ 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 ಯಾರು ಬರಲಿಲ್ಲ ಕೆಲಸಗಾರರು. ಯಾಕೋ ನಮ್ಮ ಶೆಡ್ಡಿಗೆ ಮತ್ತೆ ರೆಡಿ ಆಗೋ ಭಾಗ್ಯ ಇಲ್ಲ ಅನ್ಸುತ್ತೆ. ಸೊ ಹಂಗಾಗಿ ಸುಮ್ಮನೆ ಕಟ್ಕೊಂಬಿಡೋಣ ಅಂತ ಬಂದಿದ್ದೀವಿ. ಒಂದು ವಾರ ವೇಟ್ ಮಾಡಿದ್ವಿ. ಇದು ರಿಪೇರಿ ಕೆಲಸಕ್ಕೆ ಅಡ್ವಾನ್ಸ್ ಕೊಟ್ಟಿದ್ದೀನಿ 5,000. ಅಡ್ವಾನ್ಸ್ ಕೊಟ್ಟರು ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಅನ್ನಕತ್ರು ಕೆಲಸಗಾರರು. ಎಲ್ಲರೂ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಹೊಯ್ಕೊಂತಾರೆ. ನಾನು ಅಡ್ವಾನ್ಸ್ 5,000 ಕೊಟ್ಟು ಒಂದು ವಾರ ವೇಟ್ ಮಾಡಿದ್ರು ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಬರೀ ಇವತ್ತು ಬರ್ತೀನಿ ಬರೀ ಇದೇ ಮಾಡಕತ್ರು. ಸೊ ನನಗೂ ಸಾಕಾಗೋಯ್ತು. ಏನು ಗೊತ್ತಾ, ಕೆಲಸ ಇಲ್ಲ ಇರೋಕ್ಕೆ ಚಾನ್ಸೇ ಇಲ್ಲ, ಆಗಲ್ಲ. ನೀವು ಲಕ್ಷ ಕೊಟ್ಟರು ಮನೆಗೆ ಇರೋಕ್ಕಾಗಲ್ಲ. ಇವತ್ತು ಶನಿವಾರ ಭಾನುವಾರ 2 ದಿವಸ. ಸೊ ಎಷ್ಟಾಗುತ್ತೋ ಅಷ್ಟು ಸಿಂಪಲಾಗಿ ಕಟ್ಕೊಂಡು ಸೊ ಓಟ್ ಮಾಡೋ ಪ್ಲಾನ್ ಇದೆ. ಸೋಮವಾರದಿಂದ ಓಟ್ ಮಾಡ್ಬೇಕಂತ ಪ್ಲಾನ್ ಆಗ್ಬಿಟ್ಟಿದ್ದೀನಿ. ಏನಪ್ಪ ಸ್ವಲ್ಪ ಡಿಫೆನ್ಸ್ ಅಂದರೆ ಈಗ ಇಲ್ಲಿರೋ ಗುಂಡಿ ಇಲ್ಲಿ ಬರುತ್ತಷ್ಟೇ. ಸ್ವಲ್ಪ ಒಂದು ಅಡಿ ಮುಂದಕ್ಕೆ ತಗೊಂತೀವಿ. ರೀಸನ್ ಏನಪ್ಪ ಅಂದ್ರೆ ಅಲ್ಲಿ ಮರ ಬೆಳೀತೈತಲ್ಲ, ಸೊ ಮರಕ್ಕೆ ಹಾಳಾಗಬಾರ್ದು ಅಂತೇಳಿ ಮರ ಸ್ವಲ್ಪ ಬಿಟ್ಟು ಶೆಡ್ ಇಡೋಣ ಅಂತ ಫಿಕ್ಸ್ ಆಗಿದ್ದೀನಿ. ಮರ ಆರಾಮ ಬೆಳೀಲಿ. ಸೊ ಒಂದಡಿ ಮುಂದಕ್ಕೆ ತಗೊಂತೀನಿ, ಇದು ಒಂದಡಿ ಮುಂದಕ್ಕೆ ಬರುತ್ತೆ ಹಿಂಗೆ. ಓಕೆ, ಮತ್ತು ಜಾಸ್ತಿ ವಿಡಿಯೋ ಮಾಡೋಕ್ಕೋಗಲ್ಲ, ಕಟ್ಟೋದಿದೆ, ಗುಂಡಿ ಗಿಂಡಿ ಎಲ್ಲ ತೆಗಿಬೇಕು. ಸಿಗ್ತೀನಿ ನಿಮಗೆ ಆಮೇಲೆ. ಪಿಕ್ಚರ್ ಬಿಟ್ಟು ಹೋತು. ಇದೇಂದ್ರೆ ಪೋಲ್ಸ್ ಬರಲಿಲ್ಲ ಬರಲಿಲ್ಲ, ಇದು ಕಬ್ಬಣ ಅಲ್ಲಿಯೇ ಕಟ್ಟಾಯ್ತು. ಅದೊಂದು ತೆಗೆದೆ ಎಲ್ಲ ಪೋಲ್ಸ್ ಅದು ತೆಗೆದು ಪಿಕ್ಚರ್ ಬಿಟ್ಟಾಗೈತೆ. ಇನ್ನು ಗುಂಡಿ ತೆಗಿಬೇಕು, ಭಾಳ ಕಷ್ಟ ಐತಿ. ಪೋಲ್ಸ್ ಕಡೆಗೆ ಅಂತ ಹೋಗ್ತಾ ಇದ್ದೀನಿ ಬೈಕ್ನಾಗ. ನೋಡಿ ಯಾವ ಥರ ಕಟ್ಟಿದ್ದೀನಿ ಪೋಲ್ಸ್. ಇಷ್ಟು ಸಾಹಸ ಮಾಡ್ಬೇಕು. ನಮ್ಮದು ಒಂಟಿ ಸಲಗ ಇದ್ದು ಬಿಟ್ರೆ ಹೆಂಗೆ ಬೇಕಾದ್ರೆ ಏನು ಬೇಕಾದರೂ ತಗೊಂಡು ಹೋಗ್ಬೋದು. ಇಷ್ಟು ಕಷ್ಟ ಇದೆ ನಮ್ಮ ಲೈಫ್. ಪ್ರೆಸೆಂಟ್ ಟೈಮ್ ಇವಾಗ 4 ಗಂಟೆ ಆಗಿದೆ ನೋಡಿರಿ, ಹೆವಿ ಬಿಸಿಲು. ಸೊ ಒಂದೊಂದು ಗುಂಡಿ ಈ ಥರ 2 2.5 ಅಡಿ ಗುಂಡಿ ತೆಗಿಯೋದು ಹಾಕೋದು. ಮರ ಸೇಫ್ ಆಯಿತು, ಅದೊಂದು ಖುಷಿ ವಿಚಾರ. 1.5 2 ಅಡಿ ಗ್ಯಾಪ್ ಕೊಡುತ್ತೆ ಮರಕ್ಕೆ, ಆರಾಮ ಬೆಳೀಲಿ ಅಂತೇಳಿ. ಅದೊಂದು ಸ್ವಲ್ಪ ಸ್ಕ್ರ್ಯಾಚ್ ಆಯಿತು ಮೊನ್ನೆ ಶೆಡ್ ತೆಗಿಯೋ ಟೈಮಿನಾಗೆ. ಬಟ್ ಇಲ್ಲಿ ಏನು ಮಾಡೋಕ್ಕಾಗಲ್ಲ, ಹುಷಾರಾಗತ್ತೆ. ಸಾರಿ ಕೇಳಿದ್ದೀನಿ, ಆರಾಮ ಬೆಳೀಲಿ. ನೋಡಪ್ಪ, ನಿನಗೋಸ್ಕರ ಇಷ್ಟೆಲ್ಲ ಮಾಡಕತ್ತೀವಿ, ಆರಾಮ ಬೆಳಿ, ನೆರಳು ಕೊಡು ಎಲ್ಲರಿಗೂ. ಇದನ್ನು ನಾನು ಹಾಕಿರೋದು. ಸೊ ಪ್ರೆಸೆಂಟ್ ಇವತ್ತು 12ನೇ ತಾರೀಕು, ಜನವರಿ 12ನೇ ತಾರೀಕು. ಇನ್ನೆರಡು ದಿನ ಬಿಟ್ಟರೆ ಸಂಕ್ರಾಂತಿ ಇದೆ. ಪ್ರೆಸೆಂಟ್ ಇವಾಗ ಟೈಮ್ ಎಷ್ಟಪ್ಪ ಅಂದರೆ 10:30 ಆಗಿದೆ ಇವಾಗ. ಸೊ ಇವಾಗ ಜಸ್ಟ್ ಬಂದೆ. ಸೊ ಇವೆರಡು ತಗಡು ತಗೊಂಡು, ಹೀಗೆ ಇವೆರಡು ಕಬ್ಬಣದ್ದು ರಾಡ್ ತಗೊಂಡು ಒತ್ಕೊಂಡೆ ಬಂದೆ. ಮನೆಯಲ್ಲಿ ಎತ್ಕೊಂಡು ನಾನು ಈ ಕಡೆ ಸೈಡು ರೈಟ್ ಸೈಡು ಕಬ್ಬಣದ ರಾಡು, ಲೆಫ್ಟ್ ಸೈಡು ತಗಡು ತಗೊಂಡು ಮನೆಯಲ್ಲಿ ಎತ್ಕೊಂಡು ನಾನು ಸೀದಾ ಒಂದು ಹೋಟ್ಲ್ ಹತ್ರ ಇಳಿಸ್ಬೇಕಂತ ಫಿಕ್ಸ್ ಆಗಿದ್ದೆ. ಬಂದು ಇಳಿಸಿದೆ. ಯಪ್ಪ ಕೈಯೆಲ್ಲ ಯಾಕತ್ತ ಮೊಬೈಲ್ ಆಗ್ತಿಲ್ಲ, ಆ ರೇಂಜ್ ಆಗ್ತಾಯಿದೆ. ಸೊ ಎರಡನೇ ದಿನ ತಯಾರಿ ನಮ್ಮ ಹೋಟ್ಲದು. ಸೊ ಪ್ರೆಸೆಂಟ್ ಇವಾಗ ಈ ಥರ ಇದೆ ನೋಡೋಕ್ಕೆ. ಲೈಫ್ನೇ ಫಸ್ಟ್ ಟೈಮು ಮೂರು ಸರಿನೂ ಹೋಗಿ ಬಂದೆ ಮನೆಗೆ. ಪ್ರೆಸೆಂಟ್ ಇವಾಗ ಪೋಲ್ಸ್ ಸುತ್ತ ಇದ್ದೀನಿ. ಈ ಹೆಣ ಬರ ಅಂದರೆ ಹೆಣ ಬರ ಐತಿ. ಅಯ್ಯಪ್ಪ, ಇದು ಏನಿಲ್ಲ, ತಗೊಂಡೋಗ್ತಿರೋದು ನಡಕ್ಕಲ್ಲ, ಜಸ್ಟ್ ಗಾಡಿ ಎತ್ತಕ್ಕೆ. ಹಾಂ, ನಮ್ಮನೆ ಇದು ಗಾಡಿ ಬರೋ ಮುಂದೆ ನಾಲ್ಕು ಜನ ಹಿಡ್ಕೊಂಡು ಹಿಂಗೆ ಎತ್ತಬೇಕಲ್ಲ, ಇಂಥ ಪೋಲ್ಸ್ ಬೇಕು, ಇಲ್ಲ ಅಂದ್ರೆ ಗಾಡಿ ಎದ್ದಳಲ್ಲ. ಸೊ ಫ್ರೆಂಡ್ಸ್, ಪ್ರೆಸೆಂಟ್ ಇವತ್ತು ಡೇಟ್ 13. ಸೊ ನಿನ್ನೆ 12ನೇ ತಾರೀಕು ಇಷ್ಟು ಮುಗಿಸಿದ್ವಿ ನೋಡ್ರಿ ಕೆಲಸನ. ಸೊ ಮೇನ್ ಏನಪ್ಪ ಅಂದರೆ ಶೆಡ್ಡು ಅಲ್ಲಿತ್ತು, ಅಲ್ಲಿಂದ ತೊಗೊಂಬಂದು ನಾನು ಮತ್ತು ನಮ್ಮ ಫ್ರೆಂಡ್ ಮಲ್ಲ. ಸೊ ನಿನ್ನೆ ಏನಪ್ಪ ಆಗಿದ್ದು ಅಂದರೆ ಭಾನುವಾರ ಅಲ್ಲ, ಭಾನುವಾರ ಯಾರ್ಯಾರು ಇದ್ದಿಲ್ಲ ಸರ್ಸನ ಅಂದರೆ. ಸೊ ಅಚಾನಕ ನಮ್ಮ ಮಲ್ಲ ಸಿಕ್ಕ. ಸೊ ಅಲ್ಲಿಂದ ತೊಗೊಂಬಂದು ಅಲ್ಲಿ ಇಟ್ವಿ. ಇದೆ ನಿನ್ನೆ ಇದನ್ನು ಹಾಕಿ ಇದನ್ನೆಲ್ಲ ಕಟ್ಕೊಂಡು ಹೋದೆ ನಿನ್ನೆ. ಮೇನ್ ಇಟ್ಟಿದ್ದೆ ಶೆಡ್. ಸೊ ಎಲ್ಲ ಇಟ್ಟು ಇವತ್ತು 13ನೇ ತಾರೀಕು ಬಂದು ಕಟ್ತಾ ಇದ್ದೀವಿ. ಮೇನು ಶೀಟ್ ಹಾಕಿ ಈ ಕಡೆ ಎಲ್ಲ ಬಟ್ಟೆ ಕಟ್ಟುವ ಸಿಗ್ತೀನಿ ನಿಮಗೆ. ಗಂಗಮ್ಮ, ಇನ್ನೊಂದು ದಿವಸ 2 ದಿವಸ ಹೋದರೆ ಹೋಟ್ಲು ಸ್ಟಾರ್ಟ್ ಮಾಡೋದಯ್ಯೋ. ಇವತ್ತೊಂದು ದಿವಸ, ನಾಳೆ ಒಂದು ದಿವಸ. ಸೊ ಇವತ್ತು ಸೋಮವಾರ, ಮಂಗಳವಾರ ಬಿಟ್ಟು ಬುಧವಾರ. ಬುಧವಾರ ಹೇಳೋಕ್ಕಾಗಲ್ಲ, ಸಂಕ್ರಾಂತಿ ಮಂಗಳವಾರನೂ ಅಂತಾರೆ, ಬುಧವಾರನೂ ಅಂತಾರೆ. ಸುಮ್ಮನೆ ನನಗೆ ಅನ್ಸಿ ಮಾಡಿ ಸುಮ್ಮನೆ ಗುರುವಾರದಿಂದ ಮಾಡೋಣ ಅಂತ ಪ್ಲಾನ್ ಐತೆ, ನೋಡೋಣ. ಗುರುವಾರ ರಾಯರವಾರದಿಂದ ಸ್ಟಾರ್ಟ್ ಮಾಡೋಣ ಅಂತ ಪ್ಲಾನ್ ಇದೆ. ಸೊ ಫೈನಲಿ ಟೈಮ್ ಇವಾಗ ಹತ್ತತ್ರ 12 ಗಂಟೆ ಆಗಿದೆ. 12 ಗಂಟೆಗೆ ಇಷ್ಟು ರೆಡಿ ಆಗಿದೆ ನೋಡಿ. ಹೆಂಗೆ ಗೊತ್ತಾ, ಶೀಟ್ ಬಿತ್ತು ಅಂದ್ಬಿಟ್ರೆ ಅರ್ಧ ಕೆಲಸ ಆದಂಗೆ. ಸೊ ಮೇಲ್ಗಡೆ ಹತ್ತಿ ಎಲ್ಲ ಸರಿ ಮಾಡಿದೆ. ಅಲ್ಲಿ ವಿಡಿಯೋ ಮಾಡೋಣ ಅನ್ಕೊಂಡೆ, ಬೇಡ, ಮತ್ತು ಯೂಟ್ಯೂಬ್ ಅದಕ್ಕೊಂದು ಸ್ಟ್ರೈಕು ಪಾಕ್ ಅಂತ ಕೊಟ್ಬಿಡ್ತೈತಿ, ಡೇಂಜರಸ್ ಆ್ಯಕ್ಟಿವಿಟೀಸ್ ಅದು ಇದು ಅಂತೇಳಿ ಮೇಲ್ಗಡೆ ಏನು ವಿಡಿಯೋ ಮಾಡೋಕೆ ಹೋಗಲಿಲ್ಲ. ಸೊ ಸದ್ಯವಾಗ 3 ಶೀಟ್ ಹಾಕಿದ್ದೀನಿ. ಸೊ ಒಂದು ಸಣ್ಣ ಪ್ರಾಬ್ಲಮ್ ಏನಪ್ಪ ಅಂದ್ರೆ, ಇದು ಹಿಂಗೆ ಕ್ರಾಸಾಗಿ ಕೂತ್ಕೊಂಡಿದ್ದಾವೆ, ಸ್ಟ್ರೈಟ್ ಇಲ್ಲ, ಹಿಂಗೆ ಕ್ರಾಸ್ ಆಗ್ಬಿಟ್ಟಿದ್ದಾವೆ. ಸೊ ಹಂಗಾಗಿ ಏನಪ್ಪ ಪ್ರಾಬ್ಲಮ್ಮು ಅಂದರೆ, ದೊಡ್ಡ ಪ್ರಾಬ್ಲಮ್ ಏನಲ್ಲ, ಸಣ್ಣ ಪ್ರಾಬ್ಲಮ್ಮು. ಸೊ ಇಲ್ಲಿ ಗ್ಯಾಪ್ ಉಳಿತಾ ಇದೆ. ಇದು ನಾರ್ಮಲಾಗಿ ಯಾವಾಗ ಗ್ಯಾಪ್ ಉಳಿತಾನೇ ಇತ್ತು, ಬಟ್ ಈ ಸಲ ಅಡ್ಜಸ್ಟ್ ಮಾಡೋಣ. ಏನಪ್ಪ ಅಂದ್ರೆ ತಗಡು ಇಲ್ಲಿ ಎಂಡ್ ಆಗಿದೆ, ಇನ್ನು ಆ ಕಡೆ ಗ್ಯಾಪ್ ಐತಲ್ಲ. ಸೊ ಇಲ್ಲಿ ಒಂದು ಸಣ್ಣದೊಂದು ತಗೊಂಬಂದು ಹಾಕ್ಬೇಕು ಇವಾಗ ಶೀಟ್ನ. ರೆಡಿ ಮಾಡೋಣ, ಅದೊಂದು ರೆಡಿ ಮಾಡೋಣ ಆದಷ್ಟು ಬೇಗ. ಸೊ ಸದ್ಯಕ್ಕೆ ಇಷ್ಟು ಕಾಣ್ತಾ ಇದೆ ನಮ್ಮ ಹೋಟ್ಲು. ಏನೋ ಒಂಥರ ನೆಮ್ಮದಿ, ಒಂಥರ ಫಿನಿಶಿಂಗ್ ಆದಂಗೆ. ತಗಡು ಹಾಕ್ಬಿಟ್ಟು ಒಂಥರ ಫಿನಿಶಿಂಗ್ ಆದಂಗೆ. ಇಟ್ಟು 13ನೇ ತಾರೀಕು, ಡೇಟ್ 5:30 ಆಗಿದೆ. ಸೊ ನೋಡಿ, ಈ ಥರ ಕಾಣ್ತಾ ಇದೆ ನಮ್ಮ ಹೋಟೆಲ್. ಸೊ ಫೈನಲಿ ಬೆಳಗ್ಗೆ ಬಂದ, ಬೆಳಗ್ಗಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಕೆಲಸ ಹೆವಿ ಇತ್ತು. ಸೊ ಹಂಗಾಗಿ ಏನು ವಿಡಿಯೋ ಗಿಡಿಯೋ ಏನೋ ಕವರ್ ಮಾಡೋಕ್ಕೋಗಿಲ್ಲ. ಸೊ ಫೈನಲಿ ನಮ್ಮ ಹೋಟ್ಲಲ್ಲಿ ಲುಕ್ ನೋಡಿ ಈ ಥರ ಇದೆ. ಸೊ ಮೇಲ್ಗಡೆ 3 ಶೀಟ್ ಕೂತ್ಕೊಂಡಿದ್ದೇವೆ, ಒಂದು ಎರಡು ಹೊಸ ಶೀಟು, ಒಂದು ಹಳೆ ಶೀಟು, 3 ಶೀಟ್ ಕುಂದಿರ್ಸಿದ್ದೀನಿ. ಬಿಟ್ಟರೆ ಹಳೆ ಪಾಟು ಎಲ್ಲ ಹಳೆವೆ. ಸೊ ನೋಡಿ ಈ ಥರ ಕಾಣ್ತಾ ಇದೆ. ಬಳೆಗಾರಜ್ಜಿ ನಮ್ಮ ವಿದ್ಯಾನಗರದಾಗೆ ಫೇಮಸ್. ಇದು 30 ವರ್ಷ ಮೇಲೆ ಬಳೆ ಹಾಕೋದು ಆಲ್ಮೋಸ್ಟ್ ನಾವು ವಿದ್ಯಾನಗರದಲ್ಲೆಲ್ಲ ಫೇಮಸ್ ಅಜ್ಜಿ. ಸೊ ಪ್ರೆಸೆಂಟ್ ಇವಾಗ ಇಷ್ಟಿದೆ, ಇನ್ನೊಂದು ಸ್ವಲ್ಪ ಕೆಲಸ ಬಾಕಿ ಇದೆ. ಒಲೆ ಕುಂದ್ರೋದ್ರಿಂದ ಜಾಗ ಕುಂದಿರ್ತು. ಸೊ ಎಲ್ಲ ಕುಂದಿರ್ತು, ಆದಷ್ಟು ಕೆಲಸ ಆಗಿದೆ ನೋಡಿರಿ. ಎಷ್ಟು ಗಲೀಜಾಗಿದೆ ಅಂದರೆ ಇದು ಹಳೇದು, ಇನ್ಮೇಲೆ ಈ ಥರ ಪಾಟ್ ಹಾಕ್ಲೇಬಾರ್ದು ನೋಡಿರಿ.
ಇಷ್ಟೆಲ್ಲ ಇದೆ. ನಮ್ಮ ಅಮ್ಮ ಸುಮ್ಮನೆ ಇರೋ ಅಂದರೆ ಹೇಳಿದ ಮಾತೇ ಕೇಳಲ್ಲ ಅಮ್ಮ. ಮಾಡ್ತೀನಿ ಬಿಡಮ್ಮ, ನಾನು ಕಲ್ಲು ಹಾಕ್ಬೇಕು ಬಿಡಮ್ಮ, ನಾನು ಮಾಡ್ತೀನಿ. ಸೊ ನೋಡಿ, ಫೈನಲ್ ಇಷ್ಟು ಕಂಡು ಕಲ್ಲುಗಳಿದ್ದಾವೆ. ಇವೆಲ್ಲ ಎಲ್ಲೆಲ್ಲಿ ಜೋಡಿಸ್ಬೇಕೋ ಗೊತ್ತಿಲ್ಲ, ಒಟ್ಟು ಜೋಡಿಸ್ತೀನಿ. ಜೋಡಿಸಿ ವಿಡಿಯೋದಲ್ಲಿ ತೋರಿಸಿ ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ. ಇನ್ನು ಈ ಕಲ್ಲಿದೆ, ಇನ್ನು ಅಲ್ಲಿದೆ, ಇನ್ನೂ ಜೋಡಿಸೋದು ಸಿಕ್ಕಾಪಟ್ಟೆ ಕೆಲಸ ಇದೆ. ಪ್ರೆಸೆಂಟಲ್ಲ 5:30, ಸೂರ್ಯ ಮುಳುಗ್ತಾ ಇದ್ದಾನೆ. ಆದಷ್ಟು ಬೇಗ ಕೆಲಸ ಮುಗಿಸೋಣ. ಇನ್ನು ಗುಂಡಿ ಪಂಡಿ ಐತಿ, ಇದೆಲ್ಲ ಕಲ್ಲು ಜೋಡಿಸಿ ಸಿಗ್ತೀನಿ ನಿಮಗೆ, ಆಮೇಲೆ ಸಿಗ್ತೀನಿ. ಈ ಥರ ಇದೆ ಪರಿಸ್ಥಿತಿ. DVG Shashi YouTuber ನೋಡಂಗಿಲ್ಲ ಪರಿಸ್ಥಿತಿ ಹೆಂಗೈತಿ, ಹೆಂಗೈತಮ್ಮ DVG Shashi? ಸಿಗ್ತೀನಿ.
ಮಾಡ್ಕೊಂಡು ಉಣ್ಬೇಕಲ್ಲಪ್ಪ.
ನಾ ಒಂದು ನಂಬಿರೋದು ಹೆಂಗೆ ಗೊತ್ತಾ, ಆಳಾಗಿ ದುಡಿದ್ರೆ ಅರಸಾಗಿ ಉಣ್ಣೋಕೆ ಸಾಧ್ಯ. ಇದೆಲ್ಲ ಇಷ್ಟು ಕಷ್ಟಪಟ್ಟು ಇದನ್ನು ಮಾಡಿದ್ರೆ ನಾಳೆ ಆರಾಮ್ ಫೈನಾಗಿ ಪೆಟ್ರೋಲ್ ಹಾಕ್ಕೊಂಡು ಜಾಕೆಟ್ ಹಾಕೊಂಡು ಹೆಲ್ಮೆಟ್ ಹಾಕ್ಕೊಂಡು ಝೂಮ್ ಅಂತ ಹೋಗ್ಬೋದು. ಇಲ್ಲೇ ಮೈ ಬಗ್ಸ್ ಕೆಲಸ ಮಾಡಲಿಲ್ಲ ಅಂದರೆ ಆರಾಮ್ ಫೈಗೆ ಪೆಟ್ರೋಲ್ ಯಾರು ಬಂದು ಹಾಕ್ಸ್ಬೇಕು, ಚಾನ್ಸೇ ಇಲ್ಲ. ಹಾಳಾಗಿ ದುಡಿಬೇಕು, ಅರ್ಸಾಗಿ ಉಣ್ಬೇಕು. ಸೊ ಯಾವನ್ನೇನು ತಲೆ ಹೊಡ್ಯಾಕತ್ತಿಲ್ಲ, ಕಷ್ಟಪಡಾಕತ್ತೀವಿ, ತೋರ್ಸಾಕತ್ತೀವಿ. ಏನಮ್ಮ? ಸೊ ಪ್ರೆಸೆಂಟ್ ಡೇಟ್ ಇವತ್ತು 14ನೇ ತಾರೀಕು. ಇಷ್ಟು ರೆಡಿಯಾಗಿದೆ ನಮ್ಮ ಹೋಟ್ಲು. ಸೊ ಪ್ರೆಸೆಂಟ್ ಇವಾಗ ನೋಡ್ರಿ ಇಲ್ಲಿ ಎರಡು ಇದನ್ನ ಹೆಂಗೆ ಕಟ್ಕೊಂಬಂದೀನಿ ಅಂತೇಳಿ. ಅಲ್ಲಿಗೆ ಅಲ್ಲಿಗೆ ಹೋಟ್ಲ್ ಒಳಗಡೆ ಪೂರ ಅಲ್ಲಿಗೆ. ಸೊ ಇಲ್ಲಿ ಹ್ಯಾಂಡ್ಲಿಗೆ ಇದಕ್ಕೆ ಕಟ್ಕೊಂಡು ಇಲ್ಲಿ ಹಿಂದ್ಗಡೆ ಕಟ್ಕೊಂಡು ಬಂದಿದ್ದೀನಿ. ತೋರ್ಸ್ಕಂಗಮ್ಮ ಹೆಂಗ ಹಿಂಗೆ ಹಿಡ್ಕ.
ಸೂಪರ್ ಕಾಣ್ತದ ಬಿಲ್ಡಿಂಗು. ನೀನು
14ನೇ ತಾರೀಕು ಎಲ್ಲರ ಸಂಕ್ರಾಂತಿ, ಎಲ್ಲರ ಸಂಕ್ರಾಂತಿ ಮಾಡ್ತಿದ್ದಾರೆ. ನಾವು
ಶಿನಾಣ ಹಾಕಿಸ್ತಾನ ನಿದ್ದಣ್ಣ.
ಜೀವನ ಕಟ್ಕೊತಾ ಇದ್ದೀವಿ, ಜೀವನ ಕಟ್ಕೋಬೇಕು ಫಸ್ಟು. ಸೊ ಫೈನಲಿ ಒಂದು ರೌಂಡ್ ನೋಡಿದ್ರಿ, ಇದು ಎರಡನೇ ರೌಂಡ್ ನೋಡ್ರಿ. ಎರಡನೇ ರೌಂಡ್ ಈ ಥರ ಕಟ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಒಂಟಿ ಸಲಗ ಇಷ್ಟು ಕೆಲಸ ಮಾಡ್ತಾನೆ. ಇದು ಇದ್ದು ಬಿಟ್ರೆ ಏನು ಬೇಕಾದ್ರೂ ಮಾಡ್ಬೋದು ನಾವು. ಗಾಡಿ ತಂದಿಟ್ಟು ಮೇನ್ ಹಲಿಗೆ ಇದ್ವಲ್ಲ, ಹಲಿಗೆ ಎಲ್ಲ ತಗೊಂಬಂದು ಹೊಂದ್ಸಿದೆ. ಸೊ ಈ ಹಲಿಗೆ ಹೊಂದ್ಸಿದ್ರೆ ಗಾಡಿ ಒಂದು ಸ್ವಲ್ಪ ಚೆಂದ ಕಾಣೋದು. ಸೊ ಹಲಿಗೆ ಎಲ್ಲ ಹೊಂದ್ಸಿ ಐಟಮ್ಗಳನ್ನೆಲ್ಲ ಇಟ್ಟು ಸಿಗ್ತೀನಿ ನಿಮ್ಗೆ. ಏನಾ ಮಾಡೋದು ನಾಟಕ ಮಾಡೋದು ಮಾಡೋದು. ಸೊ ಫ್ರೆಂಡ್ಸ್, ಪ್ರೆಸೆಂಟ್ ಇವತ್ತು 16ನೇ ತಾರೀಕು. ಸೊ ಹೋಟ್ಲ್ ಓಪನ್ ಮಾಡೋಣ ಅಂತ ಬಂದಿದ್ದೀನಿ. ಟೈಮ್ 8:45 ಇವಾಗ. 15 ದಿನ, 15 ಅಲ್ಲ 20 ದಿವಸ ಮನೇಲಿ ಇದ್ದು ಇದ್ದು ಬೇಜಾರಾಗೋಗ್ಬಿಡ್ತು. 20 ದಿವಸ ಆಫ್ಟರ್ 20 ಡೇಸ್ ಆಮೇಲೆ ಹೋಟ್ಲ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. 9:50ಕ್ಕೆ ಹೋಟೆಲ್ಲ ರೆಡಿ ಮಾಡ್ಕೊಂಡು ಬಜ್ಜಿ ಮಾಡ್ತಾ ಇದ್ದೆ. ಏನೋ ಒಂಥರ ಸಮಾಧಾನ. ನನಗೆ ಇದು ಭಾಳ ಇಷ್ಟ ಆಗ್ತಾಯಿದೆ, ಯಾಕೆ ಗೊತ್ತಿಲ್ಲ, ಭಾಳ ಖುಷಿ ಆಗೋದು ಅದು ಮರ ನೋಡಿದರೆ. ಆರಾಮ ಬೆಳೀಲಿ. ಸೊ ನೋಡಿ, ಈ ಥರ ಇದೆ ನಮ್ಮ ಹೋಟೆಲ್. ಸೊ ಬಿಸಿ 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 ಬಜ್ಜಿ ರೆಡಿ ಆಗ್ತಾ ಇದೆ. 20 ದಿವಸ ಆದಮೇಲೆ ಮಾಡ್ತಾ ಇರೋದು ಬಿಸಿ ಬಿಸಿ ಬಜ್ಜಿ. 20 ದಿನ ಆದಮೇಲೆ ಮಾಡ್ತಾ ಇದ್ದೀನಿ. ಅದೇ ಚೇಂಜಸ್ ಏನೋ ಕಾಣ್ತಾ ಇಲ್ಲ, ಎರಡು ಅಡಿ ಮುಂದಕ್ಕೆ ಬಂದಿರೋದು ಅಷ್ಟೇ. ಬಟ್ ಇಲ್ಲೊಂದು ಸ್ವಲ್ಪ ಮುಂದಕ್ಕೆ ತೊಗೊಂಡಿದ್ದೀನಿ ಅಷ್ಟೇ. ಇದು ಈ ಕಡೆ ಇತ್ತು, ಇನ್ನೊಂದು ಸ್ವಲ್ಪ ಈ ಕಡೆ ಇತ್ತು. ಅಲ್ಲಿ ಸ್ವಲ್ಪ ಗ್ಯಾಪ್ ಭಾಳ ಇತ್ತು. ಬಟ್ ಈ ಸಲ ಆ ಕಡೆ ಸ್ವಲ್ಪ ಕಮ್ಮಿ ಕೊಟ್ಟಿದ್ದೀನಿ, ಇಲ್ಲ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಆಮೇಲೆ ಇದೊಂದು ಸ್ವಲ್ಪ ಡೋರ್ ಅಗಲಾಗಿದೆ, ಮುಂಚೆ ಇಷ್ಟಿತ್ತು. ಇವಾಗ ಶೆಡ್ಡಿಂದ ಹಿಡಿದು ಇಷ್ಟೇ ಇತ್ತು, ಇವಾಗ ಒಂದು ಅಡಿ ಜಾಸ್ತಿ ಆಗಿದೆ, ಒಂದು ಅರ್ಧ ಅಡಿ ಮೇಲೆ ಜಾಸ್ತಿ ಆಗಿದೆ. ಹಂಗೆ ಇದು ಸ್ವಲ್ಪ ದೊಡ್ಡದು ಕಾಣ್ತಾ ಇದೆ. ಫೈನಲಿ 20 ದಿವಸ ಆದಮೇಲೆ ಏನೋ ಒಂಥರ ಸಮಾಧಾನ.
ಸೊ ನೋಡಿ, ಫೈನಲಿ ಈ ಥರ ಕಾಣ್ತಾ ಇದೆ ನಮ್ಮ ಹೋಟ್ಲು ಒಳಗಡೆಯಿಂದ. ಬಿಸಿ ಬಿಸಿ ಬಜ್ಜಿ ರೆಡಿ ಮಾಡಿದ್ದೀನಿ. ಹಾಗೆ ಪಲಾವ್ ರೆಡಿ ಇದೆ ಇಲ್ಲಿ, ಮತ್ತು ಒಗ್ಗರಣೆ, ರೈಸು. ಇವಾಗ ಪುಳಿಯೋಗರೆ ರೆಡಿ ಮಾಡ್ಬೇಕು. ಇವಾಗ ಪುಳಿಯೋಗರೆ ಮಾಡಿ ಶೇಂಗಾ ಮಾಡ್ಬೇಕು ಇವಾಗ. ಸೊ ಪ್ರೆಸೆಂಟ್ ಟೈಮ್ ಇವಾಗ 10:20. ನೋಡ್ರಿ, ಬಿಸಿಲು ಎಷ್ಟಿದೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ಮೇನ್ ಆ ಮರ ಬೆಳೆಸ್ಬೇಕು ನಾನು, ಚೆನ್ನಾಗಿ ಬೆಳೆಸ್ಬೇಕು. ಅದೊಂದು ಮರ, ಅದೊಂದು ಗಿಡ. ಎಲ್ಲ ಕೆಲಸ ಮುಗೀತು, ವೇಟ್ ಮಾಡ್ತಾ ಇದ್ದೀನಿ. ಗಂಗಮ್ಮ, ಏನು ಅನ್ಸಕತ್ತ ಗಂಗಮ್ಮ? ಹಾಂ.
ಎಲ್ಲ ಸಾಪಕತ್ತಲ್ಲ, ಓಡಾಡಿ ಓಡಾಡಿ ಚೆನ್ನಾಗತ್ತ.
ಸೊ ಪ್ರೆಸೆಂಟ್ ಡೇಟ್ ಇವತ್ತು 17ನೇ ತಾರೀಕು. ಟೈಮ್ ಎಷ್ಟಪ್ಪ ಅಂದರೆ 9:45 ಆಗಿದೆ ಇವಾಗ, 9:42. ಶಿಷ್ಯ ಇವತ್ತು ಬಂದಾನೆ. ನಿನ್ನೆ ಬಂದಿದ್ದಿಲ್ಲ ಮಗ, ನಿನ್ನೆ ಬಂದಿದ್ದಿಲ್ಲ, ಇವತ್ತು ಬಂದಾನೆ. ಸೊ ಫೈನಲಿ ಬಜ್ಜಿ ಹಾಕೋದು ಮುಗೀತು ಇವತ್ತು. ಸೊ ಖುಷಿ ಆಗ್ತಾ ಇದೆ, ಏನೋ ಒಂಥರ ನೆಮ್ಮದಿ. ಬಟ್ ಜನ ಇಲ್ಲ, ಇದೊಂದು ಸ್ವಲ್ಪ ಬೇಜಾರು. ಬಟ್ ಕೆಲಸ ಮಾಡಾಕತ್ತೀವಿ ಅನ್ನೋದೊಂದು ನೆಮ್ಮದಿ. ಸೊ ಜನ ಇದ್ದಿದ್ರೆ ಇನ್ನೂ ಖುಷಿ ಆಗೋದು, ಬಟ್ ಜನ ಕಮ್ಮಿ ಇರ್ತಾರೆ. ನಿನ್ನೆ ಒಂದು ಫಸ್ಟ್ನೇ ದಿವಸ ಓಟ್ ಮಾಡಿದೆ, 20 ದಿವಸ ಓಟ್ ಮಾಡಿವಲ್ಲ, ಸೊ ಹಂಗಾಗಿ ಭಾಳ ಜನ ಇಲ್ಲ ಇಲ್ಲ ಅನ್ಕೊಂಡಿರ್ತಾರೆ. 20 ದಿವಸ ಮಿನಿಮಮ್ ಮಾಡಿರೋದು. ಇವಾಗ ಏನು ಗೊತ್ತಾ, ಎಲ್ಲರ ಕೈಯಾಗ ಗಾಡಿಗಳಲ್ಲ, ಎಲ್ಲ ಬೈಕ್ನ ಆ ಕಡೆ ಈ ಕಡೆ ಹೋಗ್ಬಿಡ್ತಾರೆ. ನಿನ್ನೆ ಒಂದು 700 ರೂಪಾಯಿ ಆಯಿತು ವ್ಯಾಪಾರ. ಗುರುವಾರ ಇವತ್ತು, ಶುಕ್ರವಾರ, ಶನಿವಾರ, ಇನ್ನೊಂದು 2-3 ದಿವಸ ಬಿಟ್ಟರೆ ಸೋಮವಾರದಿಂದ ಮತ್ತೆ ಆಟೋಮೆಟಿಕ್ ಜನ ಬಂದೇ ಬರ್ತಾರೆ. ಎರಡನೇ ದಿನ ಹೋಟ್ಲು ಮಾಡಕತ್ತಿ. ಈ ವಿಡಿಯೋನ ಮಾಡಕತ್ತೀನಿ, ಸುಮ್ಮನೆ ಮೊಬೈಲ್ನ ಮಾಡಕತ್ತೀನಿ. ಯಾವಾಗ ಎಡಿಟ್ ಮಾಡ್ತೀನೋ, ಯಾವಾಗ ಹಾಕ್ತೀನೋ ನನಗೇ ಕನ್ಫ್ಯೂಸ್.